Halli power reality show ನಲ್ಲಿ ಈಗ ಮೊದಲ ವಾರ ಎಲಿಮಿನೇಷನ್ ಕೂಡ ಮುಗಿದಿದೆ. ಒಬ್ಬರು ಸ್ಟ್ರಾಂಗ್ ಸ್ಪರ್ಧಿ ಔಟ್ ಆಗಿದ್ದಾರೆ. ಒಟ್ಟು ಹನ್ನೆರಡು ಸ್ಪರ್ಧಿಗಳು ಆಗಮಿಸಿದ್ದಾರೆ. ಸಂಗೊಳ್ಳಿ ಅಂದ್ರೆ ಈ ಒಂದು ಹಳ್ಳಿಯಲ್ಲಿ ಸೂಪರ್ ಆಗಿ ಟಾಸ್ಕ್ ಪರ್ಫಾರ್ಮೆನ್ಸ್ ಅನ್ನ ಮೂಡಿಸ್ತಾ ಇದ್ದಾರೆ, ಆಟ ಆಡ್ತಾ ಇದ್ದಾರೆ. ಇದರಲ್ಲಿ ಸಾಮಾನ್ಯರಿಗೆ ರಿಯಾಲಿಟಿ ಶೋಗಳ ಜನಗೆ ವೋಟ್ ಮಾಡುವಂತ ಅವಕಾಶ ಇರ್ಲಿಲ್ಲ. ಇಲ್ಲಿ ಏನಪ್ಪಾ ಅಂದ್ರೆ ಸ್ಪರ್ಧಿಗಳೇ ವೋಟ್ ಮಾಡಬೇಕು, ಜೊತೆಗೆ ಉತ್ತಮವಾಗಿ ಆಟವನ್ನ ಆಡಿ ಅಂಕವನ್ನ ಗಳಿಸಬೇಕಾಗುತ್ತೆ. ಈ ವಾರ ಡೇಂಜರ್ ಝೋನ್ ನಲ್ಲಿ ಯುಕ್ತ, ಚಿನ್ಮಯ್ ಮತ್ತೆ ಆಶ್ ಮೆಲೋ ಇದ್ರು. ಈ ಪೈಕಿ ಆಶ್ ಮೊದಲು ಸೇವ್ ಆಗ್ತಾರೆ. ಬಳಿಕ ಬಹುತೇಕ ಸ್ಪರ್ಧಿಗಳು ಯುಕ್ತ ಯುಕ್ತ ಹೆಸರನ್ನೇ ತೆಗೆದುಕೊಂಡು ಅವರನ್ನ ಹೊರ ಹೋಗಬೇಕು ಅಂತ ಹೇಳ್ತಾರೆ. ಅವರು ಡಲ್ ಆಗಿದ್ದಾರೆ, ತಮ್ಮ ಸಾಮರ್ಥ್ಯವನ್ನ ಸರಿಯಾಗಿ ತೋರಿಸ್ತಿಲ್ಲ ಅಂತ ಅನೇಕ ಸ್ಪರ್ಧಿಗಳು ಹೇಳ್ತಾರೆ. ಸೊ ಯುಕ್ತ ಎಲಿಮಿನೇಟ್ ಆದ್ರು. ಸೊ ತುಂಬಾ ಜನ ಕೂಡ ಏನ್ ಅಂದ್ಕೊಂಡ್ರು, ಆ, ಯುಕ್ತ ಇರ್ತಾರೆ ಅಂತ ಅಂದ್ಕೊಂಡ್ರು, ಬಟ್ ಯುಕ್ತ ಎಲಿಮಿನೇಟ್ ಆಗಿದ್ದಾರೆ. ಇನ್ನ ಕಾವ್ಯ ಅವರ ಕಾಲಿಗೂ ಕೂಡ ಪೆಟ್ಟಾಗಿದೆ, ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಬಂದಿದ್ದಾರೆ. ಇವರು ಕಂಪ್ಲೀಟ್ ಆಗಿ ರೆಸ್ಟ್ ಮಾಡ್ಬೇಕು ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಇವರು ಕೂಡ ಆಚೆ ಹೋಗ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಕಾವ್ಯ ಕೂಡ ಸ್ಟ್ರಾಂಗ್ ಸ್ಪರ್ಧಿ ಅನ್ಸ್ಕೊಂಡಿದ್ರು. ಮುಂದಿನ ದಿವಸಗಳಲ್ಲಿ ಬಹಳಷ್ಟು ಚೆನ್ನಾಗಿ ಇನ್ನಷ್ಟು ಆ, ಅಂದ್ರೆ ಟಾಸ್ಕ್ಗಳು ಕೂಡ ಬರುತ್ತೆ. ಈಗ ಅದ್ಭುತವಾದಂತಹ ಕುಸ್ತಿ ಪಂದ್ಯವನ್ನು ಕೂಡ ನೋಡಿರ್ಬೋದು, ಎಲ್ಲವೂ ಕೂಡ ಚೆನ್ನಾಗಿ ಬರ್ತಾ ಇದೆ. ಕಾದು ನೋಡ್ಬೇಕು. ನೀವ್ಯಾರಿಗೆ.